ಸ್ವಪ್ನ ಫಲ ಅದ್ಭುತವಾಗಿ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಯಾರಿಗೆ ಕನಸಲ್ಲಿ ಹಾವು ಕಾಣಿಸ್ತಾ ಇದೆ, ಸೂಚನೆಗಳನ್ನ ನಾವು ಗಮನಿಸ್ಕೋಬೇಕು. ಸೊ ನಾವು ಏನು ಕನಸಲ್ಲಿ ಏನೇ ಕಂಡ್ರೂ ಕೂಡ ಅದಕ್ಕೆ ಒಂದು ಉತ್ತರ ಇದ್ದೇ ಇರುತ್ತೆ. ಪಾಸಿಟಿವೋ ನೆಗೆಟಿವೋ ನಡೀತಕ್ಕಂಥದ್ದು ಅಥವಾ ಕಾಪಾಡ್ತಕ್ಕಂಥದ್ದು ಅಥವಾ ಆಗ್ತಕ್ಕಂಥದ್ದು. ಯಾರಿಗೆ ಮೂರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ನಡೀತಾ ಇರುತ್ತೋ ಅವರಿಗೆ ಕನಸುಗಳು ಹೆಚ್ಚಾಗ್ಬಿಡುತ್ತೆ. ಏಕೆಂದರೆ ಈ ಮೂರೂ ಕೂಡ ಡ್ರೀಮ್ಸ್ ಮನೆಗಳು ಅಂತ ಕರಿತೀವಿ, ಕಷ್ಟದ ಮನೆಗಳು ಅಂತ ಕರಿತೀವಿ. ಯಾರು ಬೇಕಾದ್ರೂ ಇದನ್ನು ಚೆಕ್ ಮಾಡ್ಕೊಳ್ಳಿ. ಯಾರಿಗೆ ಹಾವಿನ ಕನಸುಗಳು ಹಾವು ಜಾಸ್ತಿ ಕಾಣಿಸ್ತಾ ಇದೆ ಕನಸಲ್ಲಿ, ನಿಮ್ಮಲ್ಲಿ ಭಯ ಜಾಸ್ತಿ. ಕೆಲವೊಂದಿಷ್ಟು ಜನಕ್ಕೆ ಹಾವು ಸತ್ತಂತೆ ಕಾಣುತ್ತೆ, ಸತ್ತೋಗ್ಬಿಟ್ಟಿದೆ ಕನಸಲ್ಲಿ, ಅಥವಾ ಹಾವು ನಿಮ್ಮನ್ನು ನೋಡಿ ಓಡ್ತಾ ಇದೆ, ಹಾವು ಮುಟ್ಟಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ಏನು ಬೇಕು? ಧೈರ್ಯ ಬೇಕು. ನಿಮ್ಮಲ್ಲಿ ಆ ಥರ ಕನಸು ಬಿದ್ದಾಗ ಧೈರ್ಯ ಜಾಸ್ತಿ ಆಗುತ್ತೆ. First point. ಓಂ ರಂ ರಾಹುವೇ ನಮಃ, ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಕನಸಿನ ಒಂದು ಫಲವನ್ನು ನೋಡೋಣ. ಎಸ್ಪೆಷಲಿ ಹಾವು ಸ್ವಪ್ನ ಫಲ ಅಂತ ಕರಿತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಸ್ಟ್ರಾಲಜಿ ವಿಡಿಯೋ ನಿಮಗೆ ಬೇಗ ಸಿಗುತ್ತೆ. ಸ್ವಪ್ನ ಫಲ ಬಹಳ ಅದ್ಭುತವಾಗಿ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಯಾರಿಗೆ ಕನಸಲ್ಲಿ ಹಾವು ಕಾಣಿಸ್ತಾ ಇದೆ, ಸೂಚನೆಗಳನ್ನ ನಾವು ಗಮನಿಸ್ಕೋಬೇಕು. ಸೊ ನಾವು ಏನು ಕನಸಲ್ಲಿ ಏನೇ ಕಂಡ್ರೂ ಕೂಡ ಅದಕ್ಕೆ ಒಂದು ಉತ್ತರ ಇದ್ದೇ ಇರುತ್ತೆ. ಪಾಸಿಟಿವೋ ನೆಗೆಟಿವೋ ನಡೀತಕ್ಕಂಥದ್ದು ಅಥವಾ ಕಾಪಾಡ್ತಕ್ಕಂಥದ್ದು ಅಥವಾ ಆಗ್ತಕ್ಕಂಥದ್ದು. ಸೊ ಇದು ಯಾವ ರೀತಿ ತಿಳ್ಕೊಳ್ಳೋದು ಸ್ವಪ್ನ ಶಾಸ್ತ್ರವನ್ನು? ನಮಗೆ ಜಾತಕದಲ್ಲಿ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಯಾರಿಗೆ ಮೂರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ನಡೀತಾ ಇರುತ್ತೋ ಅವರಿಗೆ ಕನಸುಗಳು ಹೆಚ್ಚಾಗ್ಬಿಡುತ್ತೆ. ಏಕೆಂದರೆ ಈ ಮೂರೂ ಕೂಡ ಡ್ರೀಮ್ಸ್ ಮನೆಗಳು ಅಂತ ಕರಿತೀವಿ, ಕಷ್ಟದ ಮನೆಗಳು ಅಂತ ಕರಿತೀವಿ. ಯಾವುದಾದ್ರೂ ಒಂದು ಮನೆ ಬಂದರೂ ಸಾಕು ಡ್ರೀಮ್ಸ್ ಹೆಚ್ಚು. ಮೂರು ಅಥವಾ ಎಂಟು ಅಥವಾ ಹನ್ನೆರಡು, ಮೂರು ಬಂದರೂ ಹೆಚ್ಚು. ಸೊ ಈ ರೀತಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಒಬ್ಬ ವ್ಯಕ್ತಿಗೆ ಕನಸು ಈ ರೀತಿ ಬೀಳುತ್ತೆ. ಹಾಗೆ ಕನಸು ನೆನಪಿದ್ರೆ ಮಾತ್ರ ನಾವು ಹೇಳ್ತಕ್ಕಂಥದ್ದು ಅಪ್ಲೈ ಆಗುತ್ತೆ. ನಂಗೆ ಯಾವುದೋ ರಾತ್ರಿ ಕನಸು ಬಿತ್ತು ನೆನಪಿಲ್ಲ, ಅದು ಅಪ್ಲೈ ಆಗಲ್ಲ. ನೆನಪಿದೆಯಾ, ಅದು ಅಪ್ಲೈ ಆಗುತ್ತೆ. ಕನಸಲ್ಲಿ ಹಾವು ಕಂಡ್ರೆ ಆ ವ್ಯಕ್ತಿ ಭಯದಲ್ಲಿರ್ತಾನೆ ಅಂತ ಹೇಳ್ಬೋದು. ಯಾರು ಬೇಕಾದ್ರೂ ಇದನ್ನು ಚೆಕ್ ಮಾಡ್ಕೊಳ್ಳಿ. ಯಾರಿಗೆ ಹಾವಿನ ಕನಸುಗಳು ಹಾವು ಜಾಸ್ತಿ ಕಾಣಿಸ್ತಾ ಇದೆ ಕನಸಲ್ಲಿ, ನಿಮ್ಮಲ್ಲಿ ಭಯ ಜಾಸ್ತಿ, ತುಂಬ ಟೆನ್ಷನ್ ಇರ್ತಕ್ಕಂಥದ್ದು ತೋರಿಸುತ್ತೆ, ತುಂಬ ಮಾನಸಿಕವಾಗಿ ಒದ್ದಾಡ್ತಾರೆ ಅಂತಲ್ಲ, ಆ ರೀತಿ ಆ ಸಮಯದಲ್ಲಿ ಯಾವುದೋ ಒಂದು ವಿಚಾರಕ್ಕೆ ಒದ್ದಾಡ್ತಕ್ಕಂಥದ್ದು. ಅದು ಹಣಕಾಸಿನ ವಿಚಾರಕ್ಕಾಗಿರ್ಬೋದು, ಶತ್ರುಗಳ ವಿಚಾರಕ್ಕಾಗಿರ್ಬೋದು, ಆರೋಗ್ಯದ ವಿಚಾರಕ್ಕಾಗಿರ್ಬೋದು, ಒಂದು ಮಾನಸಿಕ ದುರ್ಬಲತೆ ತೋರಿಸುತ್ತೆ. ಹಾವು ಕನಸಲ್ಲಿ ನಿಮಗೆ ಕಾಣಿಸ್ತಾ ಇದ್ರೆ ಯಾವಾಗಲೂ ಭಯ.
ಸೊ ಅದರಲ್ಲಿ ಹಾವುಗಳಲ್ಲೇ ಸಿಕ್ಕಾಪಟ್ಟೆ ಶಾಸ್ತ್ರಗಳಿದೆ. ಯಾವ ಥರ ಹಾವು ಕನಸಲ್ಲಿ ಬಂದರೆ ನಿಮಗೆ ಏನೇನು ಫಲ, ಇನ್ನೂ ಸಿಕ್ಕಾಪಟ್ಟೆ ಇದೆ. ಅದರಲ್ಲಿ ಎಸ್ಪೆಷಲಿ ಒಂದು ಮೂರು ತಗೋತೀನಿ. ಹಾವು ಕನಸಲ್ಲಿ ಕಚ್ಚಿದ್ರೆ ಇದಕ್ಕೇನು ಫಲ? ರಾತ್ರಿ ಕನಸು ಬಿದ್ದರೆ ಸರ್ ಏನಾಗ್ಬಿಡುತ್ತೆ ಅಂತ ಒಂದು ಬಂದಾಗ, ಕಚ್ಚಿದಾಗ ಏನಾಗುತ್ತೆ ಕನಸಲ್ಲಿ ಹಾವು? ಫಸ್ಟ್ ಪಾಯಿಂಟ್ ನಿಮಗೆ ಹಾವು ಕಚ್ಚಕ್ಕೆ ಬಂದಾಗ ಭಯ ಆಗುತ್ತೆ. ಆ ಭಯ ನಿಮ್ಮಲ್ಲಿರುತ್ತೆ. ಆ ಸಿಚುವೇಶನ್ನೇ ನಾನು ಇಲ್ಲಿ ಅಳವಡಿಸ್ತಾ ಇದ್ದೇನೆ. ಹಾವು ಕಚ್ಚಿದಾಗ ಇನ್ನೊಂದೇನಾಗುತ್ತೆ? ನೋವಲ್ಲ, ನೋವಾಗುತ್ತೆ. ಆ ನೋವು ನಿಮ್ಮಲ್ಲಿರುತ್ತೆ. ನೆಕ್ಸ್ಟು ಹಾವು ಕಚ್ಚಾದ್ಮೇಲೆ ಏನಾಗುತ್ತೆ? ಒಂದು, ನಾವು ಬದುಕೊಳ್ಳೋಕ್ಕೋಸ್ಕರ ಆಸ್ಪತ್ರೆಗೆ ಹೋಗ್ತೀವಿ, ದುಡ್ಡು ಖರ್ಚಾಗುತ್ತೆ. ಒಂದು ದುಡ್ಡಿನ ನಷ್ಟದ ಸೂಚ್ಯಾಂಕ ತೋರಿಸುತ್ತೆ. ಹಾಗೆ ಜೀವನವೂ ಹೋಗ್ಬೋದಲ್ವಾ ಒಂದು ಹಾವು ಕಚ್ಚಿದಾಗ. ಸೊ ಒಂದು ಹಾನಿ ಮಾಡ್ತಕ್ಕಂಥದ್ದು. ಅದನ್ನೇ ಇಲ್ಲಿ ಅಪ್ಲೈ ಮಾಡಿ ನಮ್ಮ ಜೀವನದಲ್ಲಿ ಏನಾಗುತ್ತೆ ಅನ್ನೋದನ್ನು ಆ ಕನಸಿನ ಮುಖಾಂತರ ಭಗವಂತ ಸೂಚನೆ ಕೊಡ್ತಾ ಇರ್ತಾನೆ. ಯಾವ ರೀತಿ ಒಂದು ಹಾವು ಕಚ್ಚುತ್ತಾ ಇದೆ ಅಂದರೆ ಆ ಟೈಮಲ್ಲಿ ಆ ಟೈಮಲ್ಲಿ ವಿತಿನ್ ಟೂ ಡೇಸಲ್ಲಿ, ಒನ್ ವೀಕ್ ಆದರೂ ತೊಗೊಳ್ಳಿ, ಟೂ ಡೇಸ್ ಆದರೂ ತೊಗೊಳ್ಳಿ, ಯಾವುದೋ ಒಂದು ನಿರ್ಧಾರ ಮಾಡ್ತಕ್ಕಂಥದ್ದು ಇರುತ್ತೆ. ಒಬ್ಬ ವ್ಯಕ್ತಿನ ನಂಬಿ ನೀವು ದುಡ್ಡು ಕೊಡ್ತಾ ಇರ್ತೀರ. ಆ ವ್ಯಕ್ತಿ ನಿಮಗೆ ಯಾವುದೋ ವಿಚಾರಕ್ಕೆ ದುಡ್ಡು ಕೇಳಿರ್ಬೋದು. ಸೊ ದುಡ್ಡು ವಾಪಸ್ ಬರೋದಿಲ್ಲ. ಹುಷಾರಾಗಿರ್ಬೇಕು. ಆ ಕನ್ಸು ಬಿತ್ತ ಕೊಡೋದೇ ಬೇಡ, ನೀವು ಕೊಟ್ಟರೆ ಹೋಯ್ತು ಅಂತಲೇ ಅರ್ಥ. ಇದು ಎಷ್ಟೋ ಜನಕ್ಕೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಹಾವು ಕಚ್ಚಿದಾಗ ಎಷ್ಟೋ ಜನ ದುಡ್ಡು ಕೊಟ್ಟು ಕಳ್ಕೊಂಡಿರೋ ಹಿಸ್ಟ್ರಿ ಬೇಜಾನಿರುತ್ತೆ, ಚೆಕ್ ಮಾಡ್ಕೊಳ್ಳಿ. ಇದೆಲ್ಲ ಸ್ವಪ್ನಶಾಸ್ತ್ರದಲ್ಲಿ ಕ್ಲಿಯರಾಗಿ ಕೊಟ್ಬಿಟ್ಟಿದ್ದಾರೆ, ಇದು ಹಿಂಗೆ ನಡೆಯುತ್ತೆ ಅಂತ ಸೂಚನೆ ಕೊಡುತ್ತೆ. ಹಾವು ಬಂದ್ಬಿಟ್ಟು ಬಚಾವಾಗುವಂತ. ನಾವು ಅದನ್ನು ಅರ್ಥ ಮಾಡ್ಕೊಳ್ದೇನೆ ಕೊಟ್ಟಾಗ ಆ ಕಷ್ಟನ ತಗೋಬೇಕು, ಅದು ಹಿಂಸೆ ಆಗುತ್ತೆ. ಇಲ್ಲ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸರ್, ಹಾವು ಕನ್ಸಲ್ಲಿ ಕಚ್ಚೇ ಬಿಡ್ತು, ಮಾಡಂಗಿಲ್ಲ, ತಕ್ಷಣಕ್ಕೆ ಮಾಡಂಗಿಲ್ಲ ಅಂತ ಅರ್ಥ. ಒಂದು ಮೂರರಿಂದ ಆರು ತಿಂಗಳು ಮಾಡಬಾರ್ದು. ಏಕೆಂದರೆ ನಷ್ಟ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಿರುತ್ತೆ. ಅಥವಾ ನೀವು ಅಂದ್ಕೊಂಡಂಗೆ ಅಲ್ಲೇನೂ ನಡೀತಾ ಇರಲ್ಲ. ಒಂದು ಒಳ್ಳೆ ಸ್ಟೋರ್ ಬೇಕು, ಬಿಸ್ನೆಸ್ ಇನ್ವೆಸ್ಟ್ಮೆಂಟಿಗೆ ದುಡ್ಡು ಬೇಕು, ಅಯ್ಯೋ ಸಾಲ ಮಾಡಬೇಕು, ಈ ರೀತಿ ಪರಿಸ್ಥಿತಿಗಳೇ ಎದುರಾಗ್ತಕ್ಕಂಥದ್ದು ಹಾವು ಕಚ್ಚಿದಾಗ. ಅಥವಾ ನಂಬಿಕೆ ದ್ರೋಹಗಳು, ವಿಶ್ವಾಸ ದ್ರೋಹಗಳು, ಅದು ಯಾರಿಂದನಾದರೂ ಸರಿ, ನಿಮ್ಮ ಫ್ರೆಂಡ್ಸಿಂದನಾದರೂ ಸರಿ, ರಿಲೇಟಿವ್ ಆದರೂ ಅವರಿಂದನಾದರೂ ಸರಿ, ಎಲ್ಲಿಂದನಾದರೂ ಸರಿ ನಂಬಿಕೆ ದ್ರೋಹ ಆಗುತ್ತೆ ಹಾವು ಕನ್ಸಲ್ ಕಚ್ಚಿದ್ರೆ. ಹಾಗೆ ಆರೋಗ್ಯ ಕೆಡ್ತಕ್ಕಂಥ ಸಾಧ್ಯತೆ ಇದೆ ಅಂತ ಹೇಳ್ತಾರೆ ಹಾವು ಕಚ್ಚಿದ್ರೆ. ಆರೋಗ್ಯ ಕೆಡ್ತಕ್ಕಂಥದ್ದು. ಯಾವುದಾದ್ರೂ ಸಣ್ಣ ಪುಟ್ಟ ಆರೋಗ್ಯ ಬಂದಿದ ತಕ್ಷಣ ಹಾಸ್ಪಿಟ್ಲಿಗೆ ಓಡ್ಬಿಡ್ಬೇಕು. ಅದನ್ನು ನೆಗ್ಲೆಕ್ಟ್ ಮಾಡಿದ್ದಲ್ಲಿ ನಿಮಗೆ ಸಮಸ್ಯೆ ಹೆಚ್ಚು ಕೊಡ್ಬೋದು ಅದು. ಸೊ ಈ ಥರ ಒಂದು ಸೂಚನೆ ಕೊಡುತ್ತೆ. ಆ ಥರ ಕನ್ಸು ಬಿದ್ದ ಆರೋಗ್ಯ ಕೆಡ್ತಾ ಬೇಗ ಹಾಸ್ಪಿಟಲ್ ಹೋಗಿ ಹುಷಾರಾಗ್ಬಿಡ್ತೀರ. ಸೊ ಈ ರೀತಿ ಹಾವು ಕಚ್ಚಿದ್ರೆ ಒಂದು ಫಲ. ಕೆಲವೊಂದಿಷ್ಟು ಜನಕ್ಕೆ ಹಾವು ಸತ್ತಂತೆ ಕಾಣುತ್ತೆ, ಸತ್ತೋಗ್ಬಿಟ್ಟಿದೆ ಕನಸಲ್ಲಿ, ಅಥವಾ ಹಾವು ನಿಮ್ಮನ್ನು ನೋಡಿ ಓಡ್ತಾ ಇದೆ ಕನಸಲ್ಲಿ. ಸೊ ಈ ರೀತಿ ಒಂದು ಕನಸು ಬಿದ್ದರೆ ಏನರ್ಥ ಅಂದರೆ, ಹಾವು ಸತ್ತಿದೆ ಅಂದರೆ ಕ್ಲೋಸ್, ಹಾವು ಓಡ್ತಾ ಇದೆ ಅಂದರೆ ನಿಮ್ಮನ್ನು ಬಿಟ್ಟು ಹೋಗ್ತಾ ಇದೆ ಅಂತ ಅರ್ಥ. ಅಂದರೆ ಜೀವನದಲ್ಲಿ ಯಾವುದೋ ತಾತ್ಕಾಲಿಕ ಕಷ್ಟ ಬಂದಿದೆ ನಿಮಗೆ, ಅಯ್ಯೋ ಈ ಕಷ್ಟ ಯಾವಾಗಪ್ಪ ಬಗೆಹರಿಯುತ್ತೆ ಅಂತ ಒಂದು ಆತಂಕ ಭಯ ಇರ್ಬೋದು ನಿಮ್ಮಲ್ಲಿ. ಆ ಕನಸಲ್ಲಿ ಆ ಥರ ಸತ್ತಂತೆ ಕಾಣೋದು, ಓಡ್ದಂತೆ ಕಾಣೋದು ಬಂದಲ್ಲಿ ಆ ಕಷ್ಟ ಬೇಗ ನಿವಾರಣೆ ಆಗುತ್ತೆ ಆ ತಿಂಗಳೊಳಗಡೆನೆ ಅಥವಾ ಒಂದು ವಾರದೊಳಗಡೆನೆ, ತಲೆ ಕೆಡಿಸ್ಕೋಬೇಡ ಅಂತ ಅದು ಸೂಚ್ಯಾಂಕ ಕೊಡುತ್ತೆ. ಹಾಗೆ ಒಂದು ಆರೋಗ್ಯ ಕೆಟ್ಬಿಟ್ಟಿದೆ ನನಗೆ, ಅದು ವಾಸಿ ಆಗುತ್ತೆ ಅಂತ ಇಂಡಿಕೇಶನ್ ಕೊಡುತ್ತೆ. ಶತ್ರುಗಳು ಕಾಟ ಕೊಡ್ತಾ ಇದ್ದಾರೆ, ಅವನು ಏನೋ ನನ್ಗೆ ಕತ್ತಿ ಮಸಿತಾ ಇದ್ದಾನೆ, ಅವನು ನನ್ ಕಂಡ್ರೆ ಆಗಲ್ಲ, ಚಾಡಿ ಹೇಳ್ತಾ ಇದ್ದಾನೆ ನನ್ನ ಬಗ್ಗೆ, ಅಯ್ಯೋ ಇವರಿಂದ ಕಾಟ ನಾನು ಸಹಿಸ್ಕೊಳಕ್ಕಾಗ್ತಿಲ್ಲ. ಹಾವು ಈ ಥರ ಸತ್ತಂತೆ ಓಡೋದು ಮಾಡಿದರೆ ಅವರಿಂದ ನಿಮಗೆ ಮುಕ್ತಿ, ಅವ್ರು ನಿಮ್ಮ ಸವಾಸಕ್ಕೆ ನೆಕ್ಸ್ಟ್ ಬರೋದಿಲ್ಲ, ನೀನು ಆರಾಮಾಗಿರು ಅಂತ ಒಂದು ಸೂಚನೆಯನ್ನು ಕೊಡ್ತಕ್ಕಂಥದ್ದು ಸ್ವಪ್ನಶಾಸ್ತ್ರದ ಮೂಲಕ. ನಾವು ಇದನ್ನೆಲ್ಲ ಗಮನಿಸ್ಕೋಬೇಕು. ಇದ್ರ ಬಗ್ಗೆ ಗೊತ್ತಿಲ್ಲದೆ ಇರೋದ್ರಿಂದ ನಾವು ಭಯ ಬೀಳ್ತೀವಿ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಸಮಸ್ಯೆಗಳನ್ನ ಮಾಡ್ಕೊಳ್ತಕ್ಕಂಥದ್ದು. ಹಾಗೆ ಹಾವು ಕನಸಲ್ಲಿ ನೀವು ಮುಟ್ತಾ ಇದ್ದೀರಾ, ಮುಟ್ಟೋದು ಅಥವಾ ಇಟ್ಕೊಳ್ಳೋದು ಕನಸಲ್ಲಿ. ರಾತ್ರಿ ಎಲ್ಲ ಅನ್ಕೊಂಡಿರ್ತೀರ, ಅಯ್ಯೋ ಇದೇನಪ್ಪ ಹಿಂಗೆ ಕನ್ಸು ಬೀಳ್ತಾ ಇದೆ, ರಾತ್ರಿ ಕನ್ಸಲ್ಲಿ ಹಾವು ಇಟ್ಕೊಂಡ್ಬಿಟ್ಟಿದ್ದೆ, ಮುಟ್ಟಣ ಅಂತ ಹೋಗ್ತಾ ಇದ್ದೆ, ಎಷ್ಟು ಭಯ ಆಯಿತು ಗೊತ್ತಾ. ಸೊ ಈ ಥರ ಎಲ್ಲ ಬರ್ತಕ್ಕಂಥದ್ದು ಕೆಲವಿರುತ್ತೆ. ನೀವು ಹಾವು ಮುಟ್ಟಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ಏನು ಬೇಕು? ಧೈರ್ಯ ಬೇಕು. ನಿಮ್ಮಲ್ಲಿ ಆ ಥರ ಕನಸು ಬಿದ್ದಾಗ ಧೈರ್ಯ ಜಾಸ್ತಿ ಆಗುತ್ತೆ, ಫಸ್ಟ್ ಪಾಯಿಂಟ್. ಆ ಧೈರ್ಯ ಬೇಕು ಅಂದರೆ ಆತ್ಮವಿಶ್ವಾಸ ಹೆಚ್ಚಿರಬೇಕು. ಅದನ್ನೇ ಇಲ್ಲಿ ಅಪ್ಲೈ ಮಾಡಿದ್ದಾರೆ. ಆ ವ್ಯಕ್ತಿಯಲ್ಲಿ ಒಂದು ಹೊಸ ಸ್ಪಿರಿಟು, ಹೊಸ ಪವರು, ಆತ್ಮವಿಶ್ವಾಸ ವೃದ್ಧಿ ಆಗ್ತಕ್ಕಂಥದ್ದು, ಹುಮ್ಮಸ್ ಕೊಡ್ತಕ್ಕಂಥದ್ದು, ಹೊಸ ಹೊಸ ಕೆಲಸಗಳಲ್ಲಿ ಧೈರ್ಯ ಬರಲಿಕ್ಕೆ ನಿಂತ್ಕೊಂಡು ಸ್ಟ್ರಾಂಗಾಗಿ ನಾನು ಮಾಡ್ತೀನಿ, ಲೀಡರ್ಶಿಪ್ ಕ್ವಾಲಿಟಿ ಅಂತ ಹೇಳ್ತಾರಲ್ಲ, ಆ ರೀತಿ ಬರೋದಿಕ್ಕೆ ಹಾವು ಕನಸಲ್ಲಿ ಇಟ್ಕೊಳ್ಳೋದು ಬಂದರೆ ಸಕ್ಸಸ್ ಆಗ್ತೀರಾ. ಅಲ್ಲಿನ ಪರಿಸ್ಥಿತಿಯನ್ನೇ ನಾವು ಮ್ಯಾಚ್ ಮಾಡ್ಕೋಬೇಕು ನಮ್ಮ ಜೀವನದಲ್ಲಿ ಆ ಸಮಯದಲ್ಲಿ ಆಗ್ತಕ್ಕಂಥ ಇವೆಂಟ್ಸ್. ಸೊ ಇದನ್ನು ಸ್ವಪ್ನಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ ವೀಕ್ಷಕರೇ. ಎಲ್ಲ ಇದು ಮೂಢನಂಬಿಕೆ ಇರ್ಬೋದೇನೋ, ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ. ಕರೆಕ್ಟಾಗಿ ಹೇಳೋರ ಹತ್ರ ಇದನ್ನು ಕರೆಕ್ಟಾಗಿ ನೋಡಿಕೊಂಡ್ರೆ ಕೇಳ್ಕೊಂಡ್ರೆ ಡೆಫಿನೆಟ್ಲಿ ಅದ್ರ ಫಲ ಇದ್ದಿದ್ದೆ. ಓಕೆ, ಜಾತಕದ ರೀತಿನೂ ಹೇಳಿದ್ದೀನಿ. ಯಾವ್ಯಾವ ಗ್ರಹಗಳು ಬಂದರೆ ಯಾವ್ಯಾವ ರೀತಿ ಕನಸು ಬರುತ್ತೆ, ಇನ್ನೊಂದಿನ ಗ್ರಹಗಳನ್ನ ತೊಗೊಂಡು ಮಾತಾಡೋಣ, ಇಂತಿಂಥ ಕನಸು ಬೀಳುತ್ತೆ ಅಂತಲೇ ಹೇಳ್ಬೋದು. ಓಕೆ, ಇಷ್ಟನ್ನು ಮುಗಿಸೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.